ನೋಡ್ರಿ, ನಾ ಇವಾಗ ರೈಡ್ ಹೋಗಕ್ಕೆ ರೆಡಿ ಆಗಿದ್ದೀನು. ನಮ್ಮ ಫ್ರೆಂಡ್ಸ್ ಎಲ್ಲ ಮುಂದೆ ಹೋಗಿ ಕೂಡ್ತಾರು. ನಾನು ಇವಾಗ ಮುಂದೆ ಹೋಗ್ಬೇಕು, ಅವ್ರನ್ನ ಪಿಕಪ್ ಮಾಡ್ಕೋಬೇಕು. ಇವಾಗ ಎವ್ರಿ ಮಾರ್ನಿಂಗ್ ಹೋಗುವಾಗ ಸ್ವಲ್ಪ ಗಾಡಿನ ಒಂದು 5 ನಿಮಿಷ ಈ ಥರ ಸ್ಟಾರ್ಟ್ ಇಡಬೇಕು. ಯಾಕಂದ್ರೆ ಇಂಜಿನ್ ಅದು ಸ್ವಲ್ಪ ಗರಂ ಆಗಬೇಕು. ಅದಕ್ಕೋಸ್ಕರ ಇಂಜಿನ್ದಾಗ ಸ್ವಲ್ಪ ಆಯಿಲ್ ಅದು ಪಾಸ್ ಆಗ್ಬೇಕು. ಯಾಕಂದ್ರೆ ಹಂಗೆ ಬರ್ರ ಅಂತ ಹೊಡ್ಕೊಂಡು ಹೋದ್ರೆ ಅದು ಸರಿ ಆಗಲ್ರಿ. ಮತ್ತು ಮುಂದೆ ಹೋಗುವಾಗ ಪ್ರಾಬ್ಲಮ್ ಅದು ಆಗ್ಬೋದು. ನಾ ಸ್ವಲ್ಪ ಚೈನ್ ವಾಶ್ ಮಾಡ್ಬೇಕಿತ್ತು, ಚೈನ್ ವಾಶ್ ಮಾಡಲಿಲ್ಲ. ಈಗ ಹಾದ್ಯಾಗ ಹೋಗುವಾಗ ಸ್ವಲ್ಪ ಚೈನ್ ವಾಶ್ ಏನೋ ಮಾಡಿಸ್ತೇನು. ಇವಾಗ ಎಷ್ಟು 17,29998 kilometre ಓಡಿದೆ. 17,298 ಕಿಲೋಮೀಟ್ರ್ ಓಡೈತಿ. ಕರಿಯ ಬಂದ್ಬಿಟ್ಟ.
आइए देखते हैं, बैठ मजा आएगा। <laughs> ये
ಬ್ಯಾಕು ಆರೂವರೆಗಿದ್ರ ಪೂಜಾ ನೀರ್ ಗೀರ್ ಹಾಕಿನ ಎಲ್ಲ ರೆಡಿ ಆಗಿ ಕೂತಾನೆ ಆರೂವರೆಗೆ ಅದ್ರ.
ಯಾವಾಗ? ನೀ ಎಬ್ಸಿದಿ ಅವಾಗ ಎದ್ದಿನ, ನೀರ್ ಇಟ್ನಿ, ಜಳಕ ಮಾಡಕ್ ಹೋದಿನ. ನಂದ ಲೇಟ್ ಆತದ ನಾ ಮಾಡದನು.
ನಾನು ಹಂಗ ಅನ್ಕೊನೆ.
ಫೋನ್ ಹಚ್ಚಿರ ಬೈ ಈಗ ಹೇಳತ್ತೇನ, ಹಿಂಗ ಮಾಡತ್ತಾನ ಸುಳ್ಳು ಮಾತು.
ಇಲ್ಲ ಹೊಡಿತೀಗನೆ. ಹಾ, ಹೊಡಿ.
ಅಯ್ಯೋ, ವ್ಲಾಗ್ ಚಾಲೂ ಮಾಡಿದ್. ಬೇಕಪ್ಪ ಬೇಕಪ್ಪ, ಎಲ್ಲಾರು ಸ್ಟೇಟಸ್ ಇಡತ್ತಾರ ನಾವು.
बस डॉन बनना मुझे शौक है बचपन से। मेरा बाप बदमाश था, मैं भी बदमाश ही हूँ जी। शौक है मुझे इस चीज का, बदमाशी का।
ಎಲ್ಲ ಹಚ್ಚ ಗಾಡಿ.
ಮತ್ತ ಗೊಮ್ಮಟನ ತಂದಿಲ್ಲ ಅಂತ.
ಗಾಡಿ ತೆಗಿಲೇ ಇದನ್ನ, ಗಾಡಿ ತೆಗಿ, ಗಾಡಿ ತೆಗಿ.
ಏ ಪವ್ಯಾನ್ ಕರ್ಸ, ಮೇನ್ ಮಟೀರಿಯಲ್ ಅವ್ನ ಕಡೆ. ಸಾಕು ಅಪ್ಪ, ಬಾಲ ಗರಂ ಆಗೈತ.
ಸಾಕ್ ತಗೋ. ಗಾಡಿ ಗಾಡಿ ತೆಗಿಬೇಕು, ಗಾಡಿ ತೆಗೀರಲ್ಲ. ಗಾಡಿ ತೆಗೀರಿ, ಗಾಡಿ ತೆಗೀರಿ.
ಚಲೋ.
ಅದನ್ನ ತಲಿಗೆ ಹಾಕೋ, ತಲಿಗೆ ಹಾಕೋ.
ನಾ ಏನ?
ಹಾ, ತಲಿಗೆ ಹಾಕೋ ಅದನ್ನ. ಹೆಲ್ಮೆಟ್ ತಲಿಗೆ ಹಾಕೋರೋ ನೀನ. ಬ್ಯಾಗ್ ಕೊಡಿಲ್ಲ ಅದನ್ನ.
ಗ್ಲೌಸ್ ಹೆಲ್ಮೆಟ್ಗೆ ಹೊಂದೈತೆ ಒಂದು.
ಹಾ, ಪರ್ಫೆಕ್ಟ್.
ರೊಕ್ಕ ಕೊಟ್ಟು ತೊಗೊಂಬ ನಾನು.
ನೀರ್ ಹೋಗ್ತೈತಿ ಅದ ತಲ್ಯಾಗ.
ಹಾ ಹಾ
ಹೋಗಿಸ್ಬೇಕು.
ರೋಹಿತ ನೋಡು, ಚೈನಾದ ಎಟ್ ಕ್ಲೀನ್ ಇಟ್ಕೊಂಡ್ ನಾನು.
ನಿನ್ನೆ ಇದನ್ನ ಮದ್ವಿ ಮಾಡಿದ ನಿನ್ನ ಬರ್ತಡೇ.
ಹಾ, ಗಸ್ಗ ಗಸ್ಗ ಹೊಡಿ ಹೊಡಿ.
ಫಾರಿನ್.
ಬಾಲೆ ಬಾ. ಆಫೀಸ್ ಚಪ್ಪಲ್, ರೈಡರ್ಸ್ ಚಪ್ಪಲ್. ನೋಡ್ರಿ, ಈಗ ನಾಷ್ಟಾ ಮಾಡಕತ್ತೀವಿ. ಇಲ್ಲಿಂದ ಬಿಡ್ಬೇಕು ಈಗ ನಾಷ್ಟಾ ಮಾಡಿ. ಈ ಗಾಂಡು ನನ್ ಮಗ ಸಮ ನಿಂತಿದ್ದು.
बंद करो, हाथ जोड़ के मैं मोदी साहब से गुजारिश करता हूँ।
ನೋಡ್ರಿ, ಶ್ರೇಯಾ ಉಡುಪಿ ಕ್ಯಾಂಟೀನ್ದಾಗ ನಾವ್ ಇವಾಗ ನಾಷ್ಟಾ ಮಾಡಿದೀವಿ. ಬೈಕ್ ಎಲ್ಲ ಇಲ್ಲಿ ಪಾರ್ಕ್ ಮಾಡಿದ್ದು. ಇವಾಗ ಇಲ್ಲಿಂದ ನಾವು ಮುಂದೆ ಹೋಗತ್ತೇವಿ. ಇನ್ನ ಟೀಮ್ ಬೆಳಗಾವದಾಗ ಕೂಡುದೈತಿ.
ನನ್ ಮಗಗ್ ನಾನೇ ಗಾಡಿ ಕೊಡ್ಸಿದ್ದು. ಹೆಲ್ಮೆಟ್ ನೀನ ಹಾಕೋ ಆಮೇಲೆ.
ಒಂದ ಯಾವ್ದು TVS Apache ಐತಿ, ಒಂದ್ FZ ಐತಿ, SP Shine 125 ಒಂದೈತಿ. ಇನ್ನ ಗಾಡಿಗಳಲ್ಲಿ ಕೊಡೋದವ ಬೆಳಗಾವದಾಗ. ಹೋಗ್ತಾ ಹೋಗ್ತಾ ನಾನು ನಿಮಗೆಲ್ಲ ಅಪ್ಡೇಟ್ ಕೊಡ್ತಾ ಇರ್ತೀನಿ ರೀ. ಬಾಯ್. ಇದಕ್ಕೆ ಹಾಕಿದೆ ದೋನ್ಸೆ.
ದೋನ್ಸಿದಾ.
10 ಲೀಟರ್ ಆಕೈತೆ ಅಂಬಲ್ಗನ್ಯ. ಆಗ್ಲಿಲ್ಲ. 9.73 ಲೀಟರ್ಸ್ ನಾವ್ ಇವಾಗ ಈ ಗಾಡಿಗೆ ಹಾಕಿದ್ದು.
ಇಲ್ಲ ಅವ್ರೇ ತೋರ್ಸಿಲ್ಲ.
ಅರ್ಧ ಟ್ಯಾಂಕಿ ಫುಲ್ ಆಗೈತಿ.
ಫುಲ್ ಟ್ಯಾಂಕಿ ಆಗೈತಲ್ಲ.
ಫುಲ್ ಟ್ಯಾಂಕಿ ಆಯ್ತು. ಫುಲ್ ಆತು. ನಡಿ ಮುಂದೆ ಗಾಡಿ. ನೋಡ್ರಿ, ಗಾಡಿ ಅಂತೂ ಪೆಟ್ರೋಲ್ ಫುಲ್ ಆಯ್ತು. ಇವಾಗ ನಾವು ಇಲ್ಲಿಂದ ಯಾವ ರೂಟ್ ಹಿಡಿದೀಗ?
ಇದಾರಿ.
ತಿಲಾರಿ, ತಿಲಾರಿ Maharashtra road.
ಇದಾರಿ ಘಾಟ್ section full tank.
Friend drag ಮಾಡಕತ್ತಾನು bike. Petrol ಹಾಕಿದನ್ಲ ಈಗ ಮಾಡವನ ಅವ್ನು ತಿಂಡಿಲಿ ಅವ.
ಮಾಡ್ಬೇಕಲ್ರಿ ಮತ್ತ, ಬಿಡಾಕಾಗುಲ್ಲ.
ಹಾ
ಯಾಕಂದ್ರೆ ನಾವು ಇಂಥದ್ ಮಾಡ್ಬೇಕು ಒಂದ್ಸಲ ಅಂತ ಇನ್ಸಿಡೆಂಟ್ ಆಗಿತ್ತು, ಜೀವ ಹೋಗ್ತಾ ಬಂದಿತ್ತು.
ಹಾ, ಅದು ಒಂದು GTದ ಇನ್ಸಿಡೆಂಟ್ ಆಗಿತ್ತು, ಅದನ್ನ ಹಾಕೇ ಇಲ್ಲ. ಆ GT ಇವಂದರಿ. ಆದ್ರೆ ಇವಾಗ
ಅಂದ್ರ ಕಷ್ಟಪಟ್ಟು ತಗೊಂಡಿನಿ.
ಅವ GT ತಂದಿಲ್ಲ. GT ತರಬೇಕಿತ್ತು. GT ತಂದ್ರೆ ಇನ್ನ ಮಜಾ ಬರ್ದಿತ್ತು. ಇನ್ನ ಹೋಗಾಕ ಮಸ್ತ್ ಏನಂತದ ರೈಡ್ ಮಜಾ ಬರ್ತಿತ್ತು. ಆದ್ರ ಇರ್ಲಿ, ಇದೊಂದ್ ಸಲ ತಂದಿಲ್ಲ, ಮುಂದಿನ ಸಲ ಮತ್ ಬಂದಾಗ ತರ್ತಾನು.
ಒಟ್ಟ ಫುಲ್ ಎಕ್ಸೈಟ್ಮೆಂಟ್ ಆಗದೀನೀಗ ಗಿಚ್ಚ.
ಫುಲ್. ಇವತ್ತು ಮಾತ್ರ ಫುಲ್ ಮಜಾನಾಗಿರೋದು ಬೇಕಾದ.
ಹಾ, ನೀ ಬರಲ್ಲ ಇನ್ನ ಆತಿಲ್ಲೇ ಬಾ.
ಮಾತು ಮುಗ್ಯಾತ ಬಾರು. ಏನ್ ಮಾತಾಡೋದು ಇವತ್ತ?
ನೋಡ್ರಿ ಕಾಟ ಒಂದ್ ಎಷ್ಟ್ ಕಡೆ ಬಂದೈತಿ ನೋಡಿ, ಫುಲ್ ಆಗೈತಿ ಕಾಟ. ಕಾಟ ಫುಲ್ ಆಗೈತಿ.
ಫುಲ್ ಐತಲ್ಲ.
ಹಾ, 9 ಲೀಟರ್ ಮ್ಯಾಲ ಬಂದೈತಿ. 9.73 ಇಲ್ಲ ಅವನೇ, 9.73, 9 ಲೀಟರ್ ಮ್ಯಾಲ ಆಗೈತಿ. ಆರಾಮ್ ಹೋಗಿ ಬರೋದು ಗಾಡಿ. ಇನ್ನ ಏನ್ರ ಕಡಿಮೆ ಇದ್ರೆ ಮತ್ತೆ ಹಾಕ್ಸೋದು.
ಹವಾ ಹಾಕೊಂಡೇನ.
ಏ ಏರ್ ಐತಿ, ನಿನ್ನೆ ಚೆಕ್ ಮಾಡ್ಸಿದೆ ಏರ್. ಚೈನ್ ಪಾಕೆಟ್ ಅಷ್ಟು ಕ್ಲೀನ್ ಮಾಡೋ ಇತ್ತು, ಟೈಮ್ ಸಿಗ್ಲಿಲ್ಲ ನಿನ್ನೆ ಮೀಟಿಂಗ್ ಆತ್ಲ. ಏ ಗನ್ಯಾ ಗನ್ಯಾ ನಡ್ರಲೇ. ಏ ಏ ಏ ನಾಲೇ, ಏಯ್ ನಾಲೇ ನೋಡಿ, ನಾನು ಬಿಟ್ಟ ಹೊಂಟೀನಿ ನೀನ. ಇಲ್ಲೆಲ್ಲ ಈಗ ಜಾಕೆಟ್ ಹಾಕೋಕತ್ತೀವ್ರಿ, ಮಳೆ ಬರಾಕತ್ತಿತ್ತು, ಅದಕ್ಕ ಜಾಕೆಟ್ ಹಾಕೋಕತ್ತೇವೆಲ್ಲ.
ನೋಡುವಾರ ಬಿಡ್ಲ.
ನನಗೂ ಒಂದು ಗಾಡಿ ಬೇಕು.
ಎಲ್ಲಿ ಹೊಂಟಿದೇವಿ? ಅಲ್ಲೇ ಅಂಬೋಲಿ.
ಅಂಬೋಲಿ.
ಇವಾಗ ನಾವು ಅಂಬೋಲಿಗೆ ಹೊಂಟಿದೇವ್ರಿ.
ಅಂಬೋಲಿ.
ಇಲ್ಲಿ ದೋಸ್ತರು ಬಂದ್ರು ನೋಡ್ರಿ, ಈಗ ಹಿಂದುಳಿದಿರೋರ ಅವ್ರದ ವೇಟ್ ಮಾಡಕತ್ತಿತ್ತು, ಅವ್ರು ಈಗ ಬಂದ್ರು.
ಬಡ್ರಿ ನೀವ.
ನಾವ್ ಈಗ ಇಲ್ಲಿಂದ ಬಿಡ್ತೇವು. ಅಂಬೋಲಿ ಇಲ್ಲಿಂದ ಎಷ್ಟ 35 ಕಿಲೋಮೀಟರ್ ಐತ್ಲ?
35 ಕಿಲೋಮೀಟರ್ಸ್.
ಇಲ್ಲಿಂದ 35 ಕಿಲೋಮೀಟರ್ ಐತಿ. ಇವಾಗ ಅರ್ಧ ದಾರಿಗೆ ಬಂದಂಗನ ಆಗೈತಿ ನಮಗ. ಎಲ್ಲ ಭಾಳ ಜನ ಬರತ್ತಾರ ಇಲ್ಲಿ, ಅಲ್ಲಿ ಹಿಂದೊಂದು ನಿಂತಾರು ಭಾಳ ಜನ. ಇನ್ನೊಂದು ಅರ್ಧ ಜನ ನಮ್ಮ ಫ್ರೆಂಡ್ಸ್ ಮುಂದೆ ಹೋಗಿದಾರು, ನಾವಿಲ್ಲಿ ಉಳಿದೆವು. ಸ್ವಲ್ಪ ಪರ್ಸನಲ್ ಕೆಲಸಗಳಿದ್ದು ನಮ್ಮ.
ಸುಮ್ಮನೆ ಅವನ್ ಬರ್ರಿ ಬರ್ರಿ ಬರ್ರಿ, ರೀಶೆಡ್ಯೂಲ್ ಆಗೈತ್ ಬರ್ರಿ.
ರೀಶೆಡ್ಯೂಲ್ ಆಗೈತಿ, ಮತ್ ಪ್ಲಾನ್ ಚೇಂಜ.
ಪ್ಲಾನ್ ಚೇಂಜ್ ಇಲ್ಲಿ, ಪ್ಲಾನ್ ಚೇಂಜ್ ಆಗೈತಪ್ಪ.
ಹಾ ನಡ್ರಿ.
ಗಾಡಿ ಸ್ಟಾರ್ಟ್ ಕರ್. ಮುಂದೆ ಹೋಗೋಣ ಅಂತ.